Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ಇದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಅವತ್ತಿನ ದಿನ ನಾನು ಏನೇನು ಮಾಡಿದೆ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಹೋಗಿದ್ದೆ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡ್ತೀರಾ ಅಲ್ವಾ? ಸೊ ಬನ್ನಿ ಈಗ ನೋಡೋಣ ನಾನು ಏನೇನು ಮಾಡಿದೆ ಅಂತ ನಾನು ನಿಮಗೆ ಈ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಹೋಗ್ತಾ ಇರೋದು ಈಗ ಇನ್ಫೆಂಟ್ರಿ ರೋಡ್ ಅಂತ. ಸೊ ಇಲ್ಲಿ ತುಂಬಾ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಸಿಗ್ತವೆ. ಅಂದರೆ ಆ ಥರ ಶಾಪ್ಗಳಿದ್ದಾವೆ. ವಿ ಐ ಪಿ ಆಗಿರ್ಬೋದು, ಪೀಟರ್ ಇಂಗ್ಲೆಂಡ್ ಆಗಿರ್ಬೋದು. ಹಾಗೆ ನಿಮಗೆ ಈ ಕಡೆ ಈ ಕಡೆ ಲೈನಲ್ಲಿ ಏನಿದೆ ಅಂದರೆ ಹೈಪರ್ ಮಾರ್ಟ್, ಈ ಥರ ತುಂಬಾ ಇಲ್ಲಿ ಬ್ರ್ಯಾಂಡೆಡ್ ಇರೋ ಬಟ್ಟೆಗಳೆಲ್ಲ ನಿಮಗೆ ಸಿಗ್ತವೆ. ಸೊ ಇವತ್ತು ನಮ್ಮ ಆಂಟಿಯವ್ರ ಮನೆಯಲ್ಲಿ ರುದ್ರಾಭಿಷೇಕ ಇತ್ತು. ಅದಕ್ಕೋಸ್ಕರ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಹೋಗ್ತಾ ಇದ್ದೀವಿ. ಆನ್ ವೇಲಿ ನಾನು ಇದನ್ನು ಶೂಟ್ ಮಾಡ್ತಾ ಬಂದೆ. ಹಾಗೆ ಇಲ್ಲಿ ಪುರೋಹಿತರು ಒಂದು ಮಾತನ್ನು ಹೇಳ್ತಾರೆ, ನೆಕ್ಸ್ಟ್ ವಿಡಿಯೋ ಬರುತ್ತೆ ನಿಮಗೆ, ಅದೇನು ಹೇಳ್ತಾರೆ ಅಂತ ನೀವು ಗಮನ ಕೊಟ್ಟು ಕೇಳಿ. ನಾವು ಅಂದ್ಕೊಂಡಿರೋದೇ ಒಂದು, ಅಲ್ಲಿ ಹೇಳಿರೋದೇ ಒಂದು, ಯಾವ ರೀತಿ ಹೇಳ್ತಾರೆ ಅಂತ ನೀವೇ ಕೇಳಿ. ಇದು ನೋಡಿ ರುದ್ರಾಭಿಷೇಕಕ್ಕೆ ರೆಡಿ ಮಾಡಿರೋ ಪಿಕ್ಚರ್ ನಿಮಗೆ.
ಅನುಭವಿಸ್ಬೇಕು. ಏನಮ್ಮ, ನೀವು ಇದ್ರೊಳಗ ಎಷ್ಟು ಭಾ ನಾನು ನೀರು ಹಾಕಿದೆ, ಯಾರೋ ಮನೆ ಪೂಜೆ ಮಾಡ್ತಿರ್ತಾರೆ, ನಾನು ಹೋಗಿ ನೀರು ಹಾಕಿದೆ ನಂಗೆ ಪುಣ್ಯ ಬರ್ತಂದ್ರೆ ಬರೋದಲ್ಲ. ನಿಮ್ಮ ಮನೆಗೆ ನೀವು ಪೂಜೆ ಮಾಡಿ ನಿಮ್ಮ ಮನೆಗಿನ ದೇವ್ರನ್ನ ಹೆಂಗೆ ಇಟ್ಕೊಂತೀರಿ ಅದ್ರ ಮೇಲೆ ಪುಣ್ಯ ಪಾಪಗಳು ಬರ್ತದೆ. ಗಂಡ ಮಾಡಿದ ಪಾಪದೊಳಗ ಗಂಡ ಪಾಪ ಮಾಡಿದರೆ ಹೆಂಡತಿಗೆ ಬರಂಗಿಲ್ಲ, ಹೆಂಡತಿ ಪಾಪ ಮಾಡಿದರೆ ಗಂಡಗೆ ಬರ್ತದೆ, ಗಂಡ ಪುಣ್ಯ ಮಾಡಿದರೆ ಅರ್ಧ ಪುಣ್ಯ ಹೆಂಡತಿಗೆ ಬರ್ತದೆ, ಹೆಂಡತಿ ಪುಣ್ಯ ಮಾಡಿದರೆ ಗಂಡಗೆ ಹೋಗಂಗಿಲ್ಲ.
ಇದು ನೋಡಿ ಹಂಗದ. ಯಾಕಡೆಯಿಂದ ಹೆಂಡ್ತಿಗೆ.
ಬರೇ ಗಂಡ ಹೆಂಡತಿಗೆ ಹಿಂಗೈತೆ. ಇನ್ನ ನೀವು ಯಾರೋ ಮನೆ ಪೂಜೆ ಮಾಡಿದ್ರು ನಾನು ಬಂದು ನೀರು ಹಾಕಿದ ತಕ್ಷಣ ಪುಣ್ಯ ಬರ್ತದಂದ್ರೆ ಬರೋದಲ್ಲ. ನಿಮ್ ನಿಮ್ಮ ಮನ್ಯಾಗ ನೀವು ಮಾಡ್ಕೇಳ್ರಿ. ಇಲ್ಲಿ ಏನಿರ್ತದಂದ್ರೆ ಯಾವಾಗಲೂ ಶ್ರದ್ಧೆಯಿಂದ ಕೂಡ್ಬೇಕು. ಶ್ರದ್ಧೆಯಿಂದ ಕೂತು ಅವ್ರು ಏನ್ ಮಾಡ್ತಾರ ಅನ್ನೋ ನೋಡೋದ್ರ ಮೇಲೆ ನಿಮಗೆ ಪುಣ್ಯ ಇರ್ತದೆ. ಅದು ಬಿಟ್ರೆ ನಾನು ಹಾಕಿದೆ, ನಾನು ಹಾಕ್ಲೇ ಇಲ್ಲ, ದೇವ್ರ ನೀವು ಹಾಕ್ಲೇ. ಯಥಾ ನಃ ಸರ್ವಮಿಜ್ಜಗಾದ ಯಕ್ಷ್ಮಜ್ಞ ಸುಮನ ಅಸಾದ ಅಧ್ಯಾವೋಚದಧಿವಕ್ತಾ ಪ್ರಾಥಮೋ ದೈವ್ಯೋಭಿಷಕ್ ಅಹೇಗ್ಗಶ್ಚ ಸರ್ವಾ ಅಂಜಂಭಯನ್ ಸುಪ್ತಶ್ಚ ತಥೈವೈತಿ ದೂರಂಗಮಜ್ಯೋತಿಷಾಜ್ಯೋತಿರೇಕಂತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಮನಸ್ಸೊಳಗ ನಮಃ ಶಿವಾಯ ನಮಃ ಶಿವಾಯ ಅಂತ ಹೇಳ್ಬೇಕು. ಹೆಣ್ಮಕ್ಳು ಓಂಕಾರ ಹೇಳಬಾರ್ದಮ್ಮ, ನಮಃ ಶಿವಾಯ ಅಂತ ಅನ್ಕೋಬೇಕು, ಮನಸ್ಸಿನಾಗ ಅನ್ಕೋಬೇಕು. ಯಾ.
ನೀರು ಹಾಕಕ್ ಇರಂಗಿಲ್ಲ.
ನೋಡಿದರೆ ಅಲ್ವಾ, ಈ ರೀತಿ ಪುರೋಹಿತರು ಪೂಜೆನ ಮಾಡಿಸಿದ್ರು.
ಕೈ ಎತ್ತು ಕೇಳ್ರಿ ಪುಣ್ಯ.
ಕೊನೆಯದಾಗಿ ಈ ರೀತಿ ನೆನೆ ಹಾಕಿರುವಂಥ ಕಡಲೆಬೇಳೆ, ಗೋಧಿ, ಅಕ್ಕಿ ಮತ್ತು ಬಿಲ್ಪತ್ರೆ ಮತ್ತು ಹೂವು ಇವನ್ನೆಲ್ಲ ನಮ್ಮ ಕೈಯಲ್ಲಿ ಕೊಟ್ಟರು. ನಾವು ಸ್ವಾಮಿಗೆ ಹಾಕಿ ನಮಸ್ಕಾರವನ್ನು ಮಾಡಿದ್ವಿ. ಹಾಗೇ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಬಂದ್ವಿ. ಬಂದಾದಮೇಲೆ ಅರೌಂಡ್ ಸಿಕ್ಸ್ ತರ್ಟಿಗೆ ಏನೋ ಒಂದು ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ತಿನ್ನೋಕ್ಕೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನಿಲ್ಲಿ ಮಂಡಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ನನ್ನ ಮಗಳಿಗೂ ಖಾರ ಅಷ್ಟೊಂದಾಗಿ ಬೇಕಾಗಲ್ಲ, ಅದಕ್ಕೋಸ್ಕರ ಎರಡೇ ಮೆಣಸಿನ್ಕಾಯಿನ ಅದು ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡು ನಾನಿಲ್ಲಿ ಮಂಡಕ್ಕಿನ ರೆಡಿ ಮಾಡಿದೆ. ಹಾಗೆ ಮೂವರು ಕುತ್ಕೊಂಡು ತಿಂದ್ವಿ. ಯಾಕಂದರೆ ನೈಟ್ ರಿಸೆಪ್ಷನ್ ಇತ್ತು, ಅಲ್ಲಿ ಕೂಡ ಹೋಗಬೇಕಾಗಿತ್ತು. ಒಂದೇ ದಿನಕ್ಕೆ ಎರಡೆರಡು ಫಂಕ್ಷನ್ಸ್ಗಳು ಬಂದಿದ್ವು. ಹೋ ರೆಡಿ ಆಗೋಕ್ಕೆ ತುಂಬ ಟೈಮ್ ಹಿಡಿತಾ ಇತ್ತು. ಸೊ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಬಿಡೋ ಪರಿಸ್ಥಿತಿ ಇರಲಿಲ್ಲ ಅದಕ್ಕೋಸ್ಕರ. ಹಾಗೆ ನಾವು ಈವ್ನಿಂಗ್ ಮೂವರು ಮತ್ತೆ ರೆಡಿಯಾಗಿ ಅಲ್ಲಿ ಮ್ಯಾರೇಜ್ ಫಂಕ್ಷನ್ಗೆ ಹೋದ್ವಿ. ನೈಟ್ ರಿಸೆಪ್ಷನ್ ಇತ್ತು. ಸೊ ಇದು ಯಾರ್ದು ರಿಸೆಪ್ಷನ್ ಅಂದರೆ ನಮ್ಮ ಮಾವನವರ ಆಪ್ತರದು, ಅಂದರೆ ಅವರ ಸ್ನೇಹಿತರದು ರಿಸೆಪ್ಷನ್ ಇತ್ತು. ಸ್ನೇಹಿತರ ಮಗಳ ಮದುವೆ. ನೋಡಿ ಇಲ್ಲಿ ಧರ್ಮಸಾಗರ ಬಂಧುಗಳ ಕುಟುಂಬದವರಿಂದ ಆತ್ಮೀಯ ಸ್ವಾಗತ ಅಂತ ಇತ್ತು. ನೋಡಿ ಎಂಟ್ರೆನ್ಸ್ ಈ ರೀತಿ ಇದೆ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಆದರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಮಳೆ ಬಂತು ಹೊರಗಡೆ. ಬಟ್ ಒಳಗೇನು ಡಿಸ್ಟರ್ಬೆನ್ಸ್ ಆಗಿಲ್ಲ ಮಳೆಯಿಂದ. ಬಟ್ ಹೋಗೋರಿಗೆ ಬರೋರಿಗೆ ತುಂಬಾ ಕಷ್ಟ ಆಗ್ತಿತ್ತು. ನೋಡಿ ನಾವು ಇಲ್ಲಿಂದ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೆವೆನ್ ತರ್ಟಿ ಆಯಿತು ಮನೆಗೆ ಬರೋಷ್ಟರಲ್ಲಿ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನೋಡಿ ಇಲ್ಲಿ ಫಸ್ಟ್ ಎಂಟ್ರೆನ್ಸ್ಗೆ ವಿಘ್ನೇಶ್ವರನ ಮೂರ್ತಿಯನ್ನು ಈ ರೀತಿ ಇಟ್ಟಿದ್ದರು. ಹಾಗೆ ಈ ಕಲ್ಯಾಣ ಮಂಟಪ ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಬಸವ ಭವನ ಅಂತ ಈ ಕಲ್ಯಾಣ ಮಂಟಪದ ಹೆಸರು. ಇದು ಬಳ್ಳಾರಿಯಲ್ಲಿದು ಇರೋದು. ನೋಡಿ ತುಂಬಾ ದೊಡ್ಡದಾಗಿದೆ. ಎಷ್ಟು ಜನ ಬಂದರೂ ಕೂಡ ನಿಮಗೆ ಹಿಡಿತಾರೆ. ನೋಡಿ ಎಂಟ್ರೆನ್ಸ್ ಅಲ್ಲಿಂದ ಬಂದಮೇಲೆ ಈ ರೀತಿ ಸ್ಟೆಪ್ಸ್ ಇದ್ದಾವೆ. ನೋಡಿ ಮಕ್ಕಳೆಲ್ಲ ಆಟ ಆಡ್ಕೊಳ್ತಾ ಇದ್ದಾರೆ. ಹಾಗೆ ಬನ್ನಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮಾವನವರ ಸ್ನೇಹಿತರ ಮಗಳ ಮದುವೆ ಇದು. ಅವ್ರದ್ದು ಬಂದುಬಿಟ್ಟು ಪ್ರಾಪರ್ ಸಿಂಧನೂರು ಹತ್ರ ಅಮ್ರಾಪುರ ಅಂತ. ಅವರ ಗಂಡನ ಮನೆ ಕಡೆಯವರಿಂದ ಈ ಮದುವೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರೋದು. ನೋಡಿ ಈ ರೀತಿ ಇದೆ. ಒಳಗೆ ಬಂದರೆ ಈ ರೀತಿ ಚೇರ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಮತ್ತು ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದರು. ಸ್ವಲ್ಪ ಸಂಪ್ರದಾಯಗಳು ಚೇಂಜ್ ಆಗ್ತವೆ ಅವ್ರದ್ದು ನಮ್ಮದು. ನೋಡಿ ಅಲ್ಲಿ ಮದುಮಗಳನ್ನು ಕೂಡಿಸಿ ವರ ಹುಡುಗನ ಕಡೆಯಿಂದ ಏನೇನು ಆಭರಣಗಳನ್ನು ತಂದಿರ್ತಾರೋ ಅದನ್ನು ಹುಡುಗಿಗೆ ಹಾಕ್ತಾ ಇರ್ತಾರೆ ಅವರು.
ನೋಡಿ, ಈ ಥರ ಇದೆ ಲುಕ್ ಬಂದುಬಿಟ್ಟು. ಸೊ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಹಾಗೆ ನೋಡಿ, ಇಲ್ಲಿ ನನ್ನ ಮಗಳು ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ. ಶೂಸ್ ಹಾಕಿದ್ವನ್ನ ಬಿಚ್ಚಿಟ್ಟು ಈ ರೀತಿ ಓಡಾಡ್ತಾ ಇದ್ದಾಳೆ ಅಲ್ಲಿ. ಸೊ ಫ್ರಾಕ್ ಎಲ್ಲ ಹಾಕಿದರೆ ಬಿಚ್ಚಿ ಈ ಥರ ಸಿಂಪಲ್ ಫ್ರಾಕನ್ನು ಹಾಕ್ಕೊಂಡು ಬಂದಳು. ಓಕೆ, ಇರಲಿ ಬಿಡು ಅಂತ ನಾನು ಸುಮ್ಮನಾದೆ. ಮತ್ತು ಇವಾಗ ನೆಕ್ಸ್ಟ್ welcome party start ಆಗುತ್ತೆ. ಸೊ ಅದು ಆಗಸ್ಟ್ರಲ್ಲಿ ಲೆವೆನ್ ಓ ಕ್ಲಾಕ್ ಆಗಿತ್ತು ಈ welcome party ಬಂದುಬಿಟ್ಟು ಆಗಸ್ಟ್ರಲ್ಲಿ. ಸೊ ಈ ರೀತಿ ಎಲ್ಲ ಕೆಳಗಿಂದ ಫಾಗ್ ಹಾಕಿ welcome ಮಾಡಿದರು. ಹಾಗೆ ನೋಡಿ, ಕೇಕ್ ಕಟಿಂಗ್ ಕೂಡ ಆಯಿತು. ಹಾಗೆ ಎಲ್ಲ ಮುಗಿದ ಮೇಲೆ ಸ್ಟೇಜ್ ಮೇಲೆ ಹೋಗಿ ನಾವು ಕೂಡ ವಿಶ್ ಮಾಡಿ ಫೋಟೋ ತೆಗೆಸ್ಕೊಂಡು ಬರೋಷ್ಟರಲ್ಲಿ ಹನ್ನೊಂದುವರೆ ಆಯಿತು ಮನೆಗೆ. ಅಲ್ಲಿಗೆ ಆ ವ್ಲಾಗ್ನ ಎಂಡ್ ಮಾಡಿದೆ. ಮತ್ತು ನಾನು ಸಂಡೇದ್ದು ಇದು ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಚಾಟ್ ಸೆಂಟರ್ ಇದೆ ಅಲ್ವಾ, ಸೊ ಮೀಟ ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಮೀಟನ ಮಾಡ್ತಾಯಿದ್ದೆ. ಹುಣಸೆ ಹಣ್ಣನ್ನು ಆಲ್ರೆಡಿ ನೆನೆ ಹಾಕಿ ಅದನ್ನು ಸೋಸ್ಕೊಂಡು ಒಂದು ಸ್ವಲ್ಪ ಕುದಿ ಬರೋವರೆಗೂ ಇಟ್ಟಿದ್ದೆ ಗ್ಯಾಸ್ ಮೇಲೆ. ಸೊ ಅದು ಕುದಿ ಬಂದಮೇಲೆ ನಾನು ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಬೆಲ್ಲ ಮತ್ತು ಹುಣಸೆಹಣ್ಣನ್ನು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಬೆಲ್ಲವನ್ನು ಕಡಿಮೆ ತೊಗೋಬೋದು. ಸೊ ಸ್ವೀಟ್ ಇರಲಿ ಅಂತ ಮೀಟ ನಾನು ಸೇಮ್ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಇದು ಬೆಲ್ಲ ಎಲ್ಲ ಕರಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಸೊ ನಾನು ಹುಣಸೆ ಹಣ್ಣನ್ನು ಊರಿಂದನೇ ಕಳಿಸ್ತಾರೆ ನನಗೆ. ಅಲ್ಲೇ ಹುಣಸೆ ಹಣ್ಣಿನ ಗಿಡಗಳೆಲ್ಲ ತುಂಬ ಇದ್ದಾವೆ. ಹಾಗೆ ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಕೂಡ ನಮಗೆ ಸಿಗುತ್ತೆ ಹುಣಸೆ ಹಣ್ಣು. ಅದಕ್ಕೋಸ್ಕರ ಅದನ್ನು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ಹುಣಸೆ ಹಣ್ಣಿಂದು. ಅದಕ್ಕೋಸ್ಕರ ನಾನು ಅಲ್ಲಿಂದನೇ ಹುಣಸೆ ಹಣ್ಣನ್ನು ತರಿಸ್ಕೊಳ್ತೀನಿ. ನೋಡಿ, ಮುಂಚೆ ಎಲ್ಲ ಸ್ವಲ್ಪ ತರಿಸ್ಕೊತಿದ್ದೆ, ಇವಾಗ ಚಾಟ್ ಸೆಂಟರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ನಾನು ಹುಣಸೆ ಹಣ್ಣನ್ನು ತರಿಸ್ಕೊಳ್ತೀನಿ. ಹಾಗೆ ಇದು ಸ್ವಲ್ಪ ಕುದ್ದಾದಮೇಲೆ ಈ ರೀತಿ ಕುದಿ ಬಂದಮೇಲೆ ನಾವು ಇದಕ್ಕೆ ಸ್ಪೈಸಸ್ನ ಹಾಕಬೇಕಾಗತ್ತೆ. ಸೊ ನೋಡಿ, ನಾನು ಏನೇನು ಹಾಕ್ತೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಸೊ ಇದನ್ನೇನು ಸಪ್ರೇಟ್ ವೀಡಿಯೋ ಮಾಡಲಿಲ್ಲ, ವ್ಲಾಗಲ್ಲೇ ನಾನು ತೋರಿಸೋಣ ಅಂತ ಮಾಡಿದೆ. ನೋಡಿ, ಇವಾಗ ನಾನು ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಹಾಗೆ ನಾನು ಎರಡು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ರಾಕ್ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಆಗಿರೋ ಸಾಲ್ಟನ್ನು ಹಾಕಿಲ್ಲ, ಇದು ರಾಕ್ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಅನ್ನೋದು ಇನ್ನೂ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ರಾಕ್ ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮಾಮೂಲು ಮನೆಯಲ್ಲಿ ಯೂಸ್ ಮಾಡುವಂಥ ಸಾಲ್ಟನ್ನೇ ಹಾಕ್ಕೋಬೋದು. ಹಾಗೆ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನ ಹಾಕ್ತಾಯಿದ್ದೀನಿ, ಕರಿ ಉಪ್ಪು ಅಂತಾರಲ್ವ, ಅದನ್ನು ಹಾಕ್ತೀನಿ. ಸೊ ಇದೆಲ್ಲ ಸ್ವಲ್ಪ ಕುದ್ದಾದಮೇಲೆ ಗಟ್ಟಿಗೆ ಬರುತ್ತೆ. ಸೊ ಇವಾಗ ತುಂಬ ತೆಳ್ಳಗನ್ಸುತ್ತೆ ನೋಡೋದಕ್ಕೆ, ಆರಿದ ಮೇಲೆ ಗಟ್ಟಿಯಾಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಒಂದು ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡ್ಕೋಬೋದು. ಇದು ಒಂದು ಹತ್ತು ದಿವಸ ಆದರೂ ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ. ನೀವು ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.